ಅಲ್ಲಿಗೊಂದು ಪೀಸ್ ಕೊಡೋಣ.
ಒಂದಾಕಿ ಒಂದಾಕಿ.
ಮಂಜಾಲ್ಗ.
ಬರ್ತಾ ಗೈಸ್, ಆ ಗಾಡಿ ಎಳೆಯಕ್ಕೆ ಅಂತ ಬಂದ್ರೆ ಇದು ಎಳೆಯಿಲ್ಲ. ಆದ್ರೆ ಈಗ ಈ ಗಾಡಿನೇ ಸ್ಟಾರ್ಟ್ ಐತಲ್ಲ ಗೈಸ್. ಈ ಬ್ಲಾಗು ನಮ್ಮ ಹಳ್ಳಿ ಹುಡುಗರಿಗೆ ಸಂಬಂಧಪಟ್ಟಂಗೆ, ಯಾಕೆಂದ್ರೆ ನಮ್ಮ ಬ್ರೋದು ಗದ್ದೆ ಹೊಡಕ್ ಹೋಗಿ ಗಾಡಿ ಊತ್ಕೊಬಿಟ್ಟೈತೆ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾವ್ದ್ರಲ್ಲಿ ಹೋಗ್ತಾ ಇದ್ದೀನಿ ಅಂದ್ರೆ ನನ್ನ ತಮ್ಮಂದು ಅಯ್ಯಬುಜ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಸುಸ್ತಾಗೋಯ್ತು ಗೈಸ್, ಆಗಲೇ ಎಳೆಸ್ತವ್ರೆ. ನಾನು ಹೋಗೋಷ್ಟರಲ್ಲಿ ಎಳೆದೇ ಕೊಡ್ತಾರೆ ಅನಿಸುತ್ತೆ, ಏನೋ ಗೊತ್ತಿಲ್ಲ. ನೋಡ್ದಣ್ಣ ಇರಿ ಹೋಗ್ಬಿಟ್ಟು. ಯಾಕೆ ನಿಲ್ಲಿಸ್ತವ್ರೆ, ಇನ್ನೂ ಎಳಿತಾ ಇಲ್ಲ. ಹೋಯ್ತಾ ಇದ್ದೀನಿ. ಅಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ರೀ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಅಲ್ಲಿಗೊಂದು ಪೀಸ್ ಕೊಡೋಣ.
ಒಂದಾಕಿ ಒಂದಾಕಿ.
ಗೈಸ್, ಅವ್ರದೇ ಗಾಡಿ ಉತ್ಕೊಂಡಿರೋದು. ಸೊ ಆ ಗಾಡಿ ಎಳೆಯಕ್ಕೆ ಈ ಗಾಡಿ ಬಂದೈತೆ. ನಾನು ನೋಡಕ್ ಬಂದೀನಿ. ಅಲ್ಲಿ ಅವನೇ ಉಸ್ಸಿರೋನು. ಆ ಗಾಡಿ ಇವ್ರದ್ದು, ಈ ಗಾಡಿ ಇವ್ರದ್ದು, ಈ ಗಾಡಿ ಇವ್ರದ್ದು.
ಟೈಟ್ ಆಗಿ ಅಲ್ಗೋಗೋ.
ಟೈಟ್ ಮಾಡು ಬ್ರೋ. ಏ ಉಡ್ಸ್ಕತ್ತು. ಹೋಯ್ತು ಹೋಯ್ತು, ಉಡ್ಸ್ಕತ್ತು, ಹೋಯ್ತು ಹೋಯ್ತು. ಹೋಗ್ ಹೋಗ್ ಹೋಗು, ಓಲಿ ಓಲಿ. ವಾ ಗೈಸ್, ಯಾಕೋ ಇದು ಮುಳಿಕಳಂಗದೆ ಗೈಸ್. ಆ ಪ್ರೀತು ಬತ್ತು ಬತ್ತು ಬತ್ತು, ಇನ್ನೊಂದ್ ಸ್ವಲ್ಪ.
ಗೈಸ್ ನೋಡಿ ಇಲ್ಲಿ ನನ್ನ ಸ್ಲಿಪ್ಪರ್ ಹೊಂಟೋಯ್ತು. ಯಾರಿಗೆ ಬೇಕು ಈ ಲೋಕ?
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ?
ಮುಂದಕ್ಕೆ ಸಾಂಗ್ ಗೊತ್ತಿಲ್ಲ ಗೈಸ್. ಓ ರೋಪ್ ಆಯ್ತು.
ಕೆರು ಹಂಗೆ ಕಟ್ಬಿಡೋಣ ಅದ್ನ.
ಹತ್ರಕ್ಕೆ ಯಾಕೆ, ಹತ್ರಕ್ಕೆ ಯಾಕೆ ಇನ್ನು ಈಜ್ಕತ್ತದ.
ಏ ಅದ್ನು ನುಲಿ ಮಂಜಾಲಿಗ.
ಈಗ ನಮ್ ಗಾಡಿ ತರಕ್ ಹೋಯ್ತಾವಿ. ಈಗ ಇಲ್ಲಿ ಇವ್ರದೇ ಗಾಡಿ ಉತ್ಕೊಂಡಿರೋದು. ಎತ್ಕೊಳ್ಳಿ ಬರೋ ಡೀಸೆಲಾ? ಏನ್ ಬ್ರೋ ನೀವು ಈ ಥರ ಎಲ್ಲ ಊಚಿಸ್ಕೊಬಿಟ್ರೆ ಏನ್ ಮಾಡೋದು ಬ್ರೋ ನಾವು?
ನಾವಲ್ಲ ಬ್ರೋ, ಅಲ್ಲ ಅವರಲ್ಲ ಅವರು.
ಹಾಂ, ಅಯ್ಯೋ ಈ ಥರ ಆದ್ರೆ ಹಿಂಸೆ ನೋಡಿ. ಹಾಂ, ಆಮೇಲೆ ಏನು ಕೆಲಸನೇ ಮಾಡಲ್ಲ, ಬರೀ ತಿನ್ಕೊಂಡ್ಕೊಂತಿರ್ತಾನೆ ಅಂತಿರಲ್ಲ, ಅಂಥವ್ರಿಗೆ ಈ ವ್ಲಾಗು. ಹುಟ್ಟು ನೋಡಿ ನನ್ನ ಹುಟ್ಟ ಹುಟ್ಟು ನೋಡಿ ಗೈಸ್. ಅದಕ್ಕೆ ಒಬ್ರನ್ನ ರಿಯಲ್ ಲೈಫ್ ರಿಯಲ್ ಲೈಫ್ವೇ ಏನದು ಕಂಪೇರ್ ಮಾಡಿ ಆರ್ಗ್ಯೂ ಮಾಡಬಾರ್ದು, ಜಡ್ಜ್ ಮಾಡಬಾರ್ದು. ಮೈಂಡ್ it. ಎಲ್ರಿಗೂ ಅಲ್ಲ, ನನ್ನ ಬಗ್ಗೆ ಮಾತಾಡೋ ಅವ್ರಿಗೆ. ಈಗ ನಮ್ಮ ಗಾಡಿ ತಗೋಕ್ ಬಂದೀವಿ. ನೆನ್ನೆ ಇದೂ ಬ್ಯಾಟ್ರಿ ಬ್ಲಾಸ್ಟ್ ಆಗೋಗಿತ್ತು. ಆ ವಿಡಿಯೋ ಆಮೇಲೆ ಹಾಕ್ತೀನಿ ನೋಡ್ಕೊಳ್ಳಿ. ಈಗ ಡೀಸೆಲ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ತೊಗೊಂಡೋಗ್ಬೇಕು. ರೋಟ್ರಿ ಬೀಜ ಹಾಕ್ಬಿಟ್ಟು. ಇದು ಇದೇ ನಮ್ಮ ಗಾಡಿ, ತೋರಿಸ್ತೀನಿ ನೋಡಿ.
ಇದೇ ನಮ್ಮ ಗಾಡಿ ಗೈಸ್. ಈಗ ನಮ್ ಗಾಡಿ ನಮ್ ಗಾಡಿ ತಕ ಹೋಯ್ತಾವ್ನಿ. ವೈಟ್ ಬಟ್ಟೆ ಹಾಕೊಂಡಿದ್ರೆ ಬೈದ ಹೋಗುತ್ತೆ ಅಂದ್ಬಿಟ್ಟು ನಮ್ಮ ಬೈದ್ಬಿಟ್ಟು ಈ ಬಟ್ಟೆ ಕೊಡ್ತು, ಅದಕ್ಕೆ ಇದನ್ನ ಹಾಕೊಂಬಂದಿದ್ದೀನಿ. ಅಲ್ಲಿ ರೆಡಿ ಮಾಡ್ತವ್ರೆ. ಈಗ ಒಂದು ಸ್ವಲ್ಪ ಡೀಸೆಲ್ ಹಾಕೊಂಡು ಹೋಗ್ಬೇಕು ನಾನು. ಡೀಸೆಲ್ ಇಲ್ಲ ಅಣ್ಣ, ತಗಸಣ ಡೀಸೆಲ್ ಇಲ್ಲ ಇರು, ಡೀಸೆಲ್
ನೋಡ್ತೀಯಾ? ಹಾ, ಹತ್ತು ದಾದಾ.
ಸಾಹೋರೆ ಸಾಹೋರೆ.
ಹೋಗು ಹೋಗು ಮುಂದಕ್ಕೆ, ಈಗ ಮೆಲ್ಗೋಗು. ಹೋಗಿದ್ದಕ್ಕ ಸಾಕು ಸಾಕು
ಏ ಅಕ್ಕ ಮುಂದಕ್ಕೆ ಪಾಸ್ ಆಯ್ತಲ್ಲ ಅಕ್ಕ.
ಸಾಕು ಸಾಕು.
ಅಣ್ಣ ಕೆಳಗೆ ಡಾಬರ
ಕಿತ್ತೋಗಿಲ್ಲ ಅಗ್ಗ.
ಟೈರ್ ಮುಂದಕ್ಕೆ ಪಾಸ್ ಆಗೈತಲ್ಲ. ಗೈಸ್, ಅದಕ್ಕೆ ತಲೆ ಓಡ್ಸೋದು ಮುಖ್ಯ ಇದ್ರಲ್ಲಿ. ತಲೆ ಓಡಿಸಿ ಅದಕ್ಕೆ ಡ್ರೈವರ್ಗಳನ್ನ ಕರ್ಕೊ ಬರ್ಬೇಕು.
ನೋಡಿ.
ಗೈಸ್ ಈಗ ಎಳ್ಸಾಯ್ತು, ಮತ್ತೆ ಹೊಡಿತಾ ಐತೆ ಅಣ್ಣ.
ಅಣ್ಣ ಈಗ ಹೊಡಿತಕ್ಕಲ್ಲಂಗ ಆಗಿತ್ತು.
ಕಷ್ಟ ಗೈಸ್, ತುಂಬಾ ಕಷ್ಟ ಇದೆ ಲೈಫ್ ಗೈಸ್. ಆ ಗಾಡಿ ಹಿಡಿಯಕ್ಕೆ ಅಂತ ಬಂದ್ರೆ ಇದು ಎಳೆಯಿಲ್ಲ, ಆದ್ರೆ ಈಗ ಈ ಗಾಡಿನೇ ಸ್ಟಾರ್ಟ್ ಐತೆ ಅಲ್ಲ, ಬ್ಯಾಟ್ರಿ ಲೋ ಆಗ್ಬಿಟ್ಟೈತೆ. ಒಳ್ಳೆ ಪಾಟ್ಲೆ ಇವತ್ತು. ಹಣೆ ಬರ ಹಣೆ ಬರ. ಗೈಸ್ ಗದ್ದೆ ಒಳಗೆ ಆಟ ಆಡೋದು ನೋಡಿ ಹಿಂಗೆ. ಅದಕ್ಕೆ ದೊಡ್ಡವ್ರ ಮಾತು ಕೇಳ್ಬೇಕು. ಈಗ ಹಂಗೋದ್ರೆ ಈಗ ಇಲ್ಲೇ ಇದು ಉಟ್ಬಿಟ್ಟು ಹೋಯ್ತದೆ ಈಗ. ಇರಪ್ಪ ಓದಿರಪ್ಪ ನಸಿಯ.
ಪಂಪನ್ನು ಹೊಡಿತಿದ್ದಾರೆ madhushetty. ನೋಡಿ ಗೈಸ್, ಇಲ್ಲಿ ಇಡಿ ನನ್ನ ನೋಡಿ, ಇಲ್ಲಿ ಬೆಳಿ ಬಟ್ಟೆ ಹಾಕೊಂಡು ನೋಡಿ ನನ್ನ ಜೊತೆಗೆ
ಹಿಂಗೆ.
ಹಂಗೆ ಹಿಂದ್ಗಡೆ
ಹ್ಮ್.
ಇಲ್ಲಿ ಇದು ಬ ಇದು ಬಂದೈತೆ ಗಾಡಿ ಎಳ್ಸಕ್ಕೆ ಗೈಸ್. ನಾನೇ ನನ್ ಗಾಡಿ ತಗೊಂಡು ಎಲ್ಲೇ ಹೋಗ್ಲಿ ಅಲ್ಲಿಗೆ ಬರ್ತದೆ ಇದು. ಇದು ಗೈಸ್ ನಮ್ ಲೈಫು.
ವಿಡಿಯೋಗಳೆಲ್ಲ ಹಾಕಪ್ಪ ಮಾಡಿ ನಮ್ಗೆ.
ಹಾ ಹಾಕ್ತೀನಿ. ಇದೇ ನಮ್ ಲೈಫು. ಗದ್ದೆಗಳು ತೋರಿಸ್ತೀನಿ ನೋಡಿ.
ಸಾಂಗ್ ಎಡಿಟ್ ಮಾಡಿ.
ಇದು ಬೆಳ್ದಿ ಗಿಡ ಅಂದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಇಷ್ಟು ಎತ್ತರ ಬರ್ತದಲ್ಲ ಅವಾಗ ಎಡಿಟ್ ಮಾಡ್ಕೊಂಡು.
ಹ್ಞೂ ಗೈಸ್, ಮಳೆ ಬರ್ತೈತೆ, ಹನಿ ಬೀಳ್ತೈತಾ?
ಜೋರಾಗೆ ಉರಿಯುತ್ತಿದೆ.
ಮಳೆ ಬರ್ತೈತೆ ಗೈಸ್. ನೋಡಿ ಇಲ್ಲಿ ಬತ್ತ ನನ್ ಜೊತೆನೆ. ಟೈಮ್ ಎಷ್ಟು ಎಷ್ಟು ನೋಡಿ ಹಂಗೆ ಟೈಮು ನೋಡಿ ಗೈಸ್. ಗದ್ದೆಗೆ ನೀರ್ ಬಿಟ್ಟವ್ರು ತೋರಿಸ್ತೀನಿ. ಇಲ್ಲಿ ಹನ್ನೆರಡು ಗಂಟೆ ಆಗಿದೆ ಗೈಸ್, ಇನ್ನೂ ಮೊಖಾನು ತೊಳೆದಿಲ್ಲ, ನಾಷ್ಟಾನೂ ಮಾಡಿಲ್ಲ. ಯಾರಿಗೆ ಬೇಕು ಈ ಲೋಕ? ನೋಡಿ ಅವ್ರಿಗೂ ಗಾಡಿ ತೊಳೆಯಕ್ ಹೋಯ್ತವ್ರೆ. ನನ್ನ ಫೋನ್ ಫುಲ್ಲು ಬದಿ ಆಗ್ಬಿಟ್ಟೈತೆ, ಮಕ್ಕಿಕ್ಕೆಲ್ಲ ಆರ್ಬಿಡ್ತು ಅನ್ಕಡೆ ಹಂಗೇನೆ. ನೋಡಿ ಬಟ್ಟೆ ತೋರಿಸ್ತೀನಿ ನೀವು ಅಣ್ಣಂದ. ನೋಡಿ ಇಲ್ಲಿ. ಏಯ್ ಸುಮ್ನೆ ಗುದ್ಬಿಟ್ಟದ್ ಬಣ್ಣ ಕಡೆ ಕೈ ಹಂಗಾರ್ ಸರಿ.
ಇಲ್ಲ ಬಾ, ಏನ್ ಮಾಡೋಣ.
ಅಯ್ ಗಂಡೆ ಎಣ್ಣೆ ಇದು.
ಹೆಣ್ಣು ಹೆಣ್ಣು
ಆಯ್ ಗರ್ಲ್. ಏ ಕಮಾನ್ ಬಾಯ್, ಗೋದ ಹೋಮ್ ಈಟಿಂಗ್ ನಾಷ್ಟ. Let's go guys, let's go. ನೋಡಿ ಗೈಸ್, ಗಾಡಿನ ಸ್ವಲ್ಪ ಟೈರ್ ಗೀರೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊ ಬರ್ತಾವ್ರೆ. ಅಣ್ಣ ಆಯ್ ಮಾಡು, ಆಯ್ ಮಾಡು. ಗಾಡಿ ಊದ್ಕೊಂಡಿದ್ ನೋಡಿ ಥ್ರಿಲ್, ಅದು ಇದೊಂಥರ ಅಭ್ಯಾಸ ಹೋಗೈತೆ ಅಣ್ಣ. ಡೋರ್ ಬೆಂಡ್ ಆಗಿರಂಗದ, ಡೋರ್ ಬೆಂಡ್ ಗೈಸ್. ಮಳೆ ಬರ್ತೈತೆ ಗೈಸ್, ಮಳೆ. ಈಗ ಹೋಗ್ಬಿಟ್ಟು ಕರೆಕ್ಟಾಗಿ ಮೊಖ ತೊಳೆದ್ಬಿಟ್ಟು ನಾಷ್ಟ ಮಾಡ್ಬಿಟ್ಟು ಈ ವ್ಲಾಗು ಇಲ್ಲಿಗೆ ಬಂದ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಏನಿದ್ರು ನೆಕ್ಸ್ಟ್ ವ್ಲಾಗಲ್ಲೇ ನೋಡಿ. ತಮ್ಮಂದು ಅಯ್ಯ ಬೂಸ ತಕೊಂಡು ಹೋಯ್ತಾ ಇದ್ದೀನಿ. ಬಣ್ಣ ಹೋಯ್ತಿರ್ತೀನಿ. ಅಯ್ಯ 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 ಆಸ. ಸೈಕಲ್ ಓಡಿಸಿ ಸುಮಾರು ದಿನ ಆಗಿತ್ತು, ಇವತ್ತು ಓಡಿಸ್ತಾ ಇದ್ದೀನಿ. ಇಲ್ಲಿ ಏಯ್ ನಡಿ ಮನೆಗೆ. ಆಯ್ತು, ಬಾ ಬಾ ಬಾ. ತು ಗೈಸ್, ಇದನ್ನ ರನ್ನಿಂಗ್ ರೇಸಿಗೆ ಬಿಡೋದ ಅಂತ ಇದ್ದೀನಿ. ವರ್ಲ್ಡ್ ಚಾಂಪಿಯನ್ ಆಗಿ ಗೆದ್ದು ಬರಲಿ. Bye guys, bye.